ಹಾಯ್, ನಮಸ್ತೆ ಎಲ್ರಿಗೂ. ಇದು ಇವತ್ತಿನ ಎಪಿಸೋಡಿನ promo. ಹಾಗೆ ಇಲ್ಲಿ ದಿಯಾ ಜೋಕಾಲಿಯಲ್ಲಿ ಕೂತ್ಕೊಂಡು ಫೋನ್ ನೋಡಿಕೊಂಡು ನಿಮ್ಮ ಹೆಂಡ್ತಿಯನ್ನು ಹೊರಗಡೆ ಕಳಿಸಿ ತುಂಬ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳ್ತಾಳೆ. ಆಗ ಬೇಕಂತಲೇ ಮಲ್ಲಿ ಕೆಲ ಬ್ಯಾಕ್ ಸೈಡಿಂದ ಒಂದು ಜೋರಾಗಿ ತಳ್ತಾಳೆ ಜೋಕಾಲಿ. ಯಾಕೆ ಈ ಥರ ಜೋರಾಗಿ ತಳ್ತೀರಂತ ನೋಡುವಾಗ ಯಾರೂ ಇರಲ್ಲ ಅಲ್ಲಿ. ಹಾಗೆ ಅವರಿಬ್ಬರು ಒಟ್ಟಿಗೆ ರೂಮಲ್ಲಿ ಇರುವಾಗ ಬೇಕಂತಲೇ ಮಲ್ಲಿ ಹೂವಿನ ಪಾಟನ್ನು ಕೆಳಗಡೆ ಬೀಳಿಸ್ತಾಳೆ ಸೌಂಡ್ ಬರುವಾಗೆ. ಆಗ ಅವನು ಯಾರಂತ ನೋಡ್ಲಿಕ್ಕೆ ಹೋದಾಗ ಇಲ್ಲಿ ಮಲ್ಲಿ ಮುಖಕ್ಕೆಲ್ಲ ವೈಟ್ ಕಲರ್ ಪೇಂಟ್ ಥರ ಮಾಡಿ ಭೂತ ಥರ ಬರ್ತಾಳೆ. ಹಾಗೆ ಇಲ್ಲಿ ಭೂಮಿಕಾ ಮತ್ತು ಆನಂದ್ ಹೊರಗಡೆಯಿಂದ ಬರುವಾಗ ಗೌತಮ್ ಕಾಯ್ತಾ ಇರ್ತಾನೆ, ಎಲ್ಲಿಗೆ ಹೋಗಿದ್ರಿ ನೀವು ಅಂತ ಕೇಳ್ತಾನೆ. ಸೊ ಇವತ್ತಿನ ಎಪಿಸೋಡಲ್ಲಿ ನೋಡುವ ಗೊತ್ತಾಗುತ್ತಾ ನಂಜಿ ಯಾರು ಅಂತ. ಹಾಗೆ ಶಕುಂತಲ ವಿಷಯವನ್ನು ಗೌತಮ್ಗೆ ಹೇಳ್ತಾರೆ ಇವರು, ಏನಾಗುತ್ತೆ ಅಂತ ಈ ಎಪಿಸೋಡಲ್ಲಿ ಕಾದು ನೋಡುವ. ಹಾಗೆ ಇಲ್ಲಿ ಮಲ್ಲಿನೂ ಸಿಕ್ಕಿ ಬೀಳ್ತಲ್ಲ, ಜಯದೇವ್ ಕೈಗೆ ಸಿಕ್ಕಿ ಬೀಳ್ತಲ್ಲ ಇಲ್ಲ ಮತ್ತೆ ಅವಳ ಆಟ ಸ್ಟಾರ್ಟ್ ಮಾಡ್ತಾಳ ಅಂತ ನೋಡಬೇಕು. ಹಾಗೆ ಗೌತಮ್ನು ಶಕುಂತಲ ಅವರ ವಿಷಯ ಗೊತ್ತಾಗಿ ಸಾಥ್ ಕೊಡ್ತಾನ ಇಲ್ಲ ಅಪೋಸ್ ಮಾಡ್ತಾನಂತ ನೋಡಬೇಕು. ಹಾಗೆ ಮಲ್ಲಿ ಈ ಥರ ಮಾಡೋದಂತ ದಿಯಾ ಮತ್ತು ಜಯದೇವ್ಗೆ ಗೊತ್ತಾಗುತ್ತಾ, ಕಂಡು ಹಿಡೀತಾರ ಅವರು ಇಲ್ಲ ಅವಳು ಮತ್ತೆ ಜಾಸ್ತಿ ಎದುರಿಸ್ತಾಳ ಅಂತ ನೋಡಬೇಕು.